ಹಲ್ಲೆಲೂಯಾ. ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನು ವೀಕ್ಷಿಸುವ ಎಲ್ಲ ದೇವ ಜನರಿಗೆ ಈ ಮುಂಜಾನೆಯ ಶುಭ ವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಾನು ನಿಮ್ಮೊಂದಿಗೆ ಮಾತನಾಡುವಂತ ಒಂದು ವಿಷಯ ಎಚ್ಚೆತ್ತುಕೋ ಎಂಬುದಾಗಿ, ಎಚ್ಚೆತ್ತುಕೋ ಎಂಬುದಾಗಿ. ಪ್ರಿಯ ದೇವಜನರೇ, ನಮ್ಮ ಒಂದು ಜೀವಿತದಲ್ಲಿ ವೀಕ್ಷಿಸುವಂತ, ವಾಕ್ಯವನ್ನು ಕೇಳುವಂತ ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ಅನೇಕ ಘಟನೆಗಳು, ಸಂದರ್ಭಗಳು, ಸನ್ನಿವೇಶಗಳು ಎದುರಾಗುವಾಗ, ತೊಂದರೆಗಳು ಎದುರಾಗುವಾಗ, ಸಮಸ್ಯೆಗಳು ಎದುರಾಗುವಾಗ ನಾವು ಎಚ್ಚೆತ್ತುಕೊಳ್ಳೋದಿಲ್ಲ. ಅದೆಲ್ಲ ಆದ್ಮೇಲೆ ನಾವು ಅನೇಕ ಸಾರಿ ಪಶ್ಚಾತ್ತಾಪ ಪಡ್ತೀವಿ. ಅಯ್ಯೋ, ಮೊದಲೇ ಗೊತ್ತಾಗ್ಬಿಟ್ಟಿದ್ರೆ, ಮೊದಲೇ ನಾನು ಅರ್ಥ ಮಾಡ್ಕೊಳ್ಬೇಕಾಗಿತ್ತು, ಮೊದಲೇ ನಾನು ತಿಳ್ಕೊಳ್ಬೇಕಾಗಿತ್ತು, ಮೊದಲೇ ಹಂಗ್ ಗ್ರಹಿಸ್ಕೊಳ್ಬೇಕಾಗಿತ್ತು ಎಂಬುದಾಗಿ ನಾವು ಪಶ್ಚಾತ್ತಾಪ ಪಡ್ತೀವಿ. ಆದ್ರೆ ಪ್ರಿಯ ದೇವ್ರ ಮಕ್ಕಳೇ, ಖಂಡಿತವಾಗಿ ಒಂದು ಬಾರಿ ನಮ್ಮ ಜೀವನದಲ್ಲಿ ನಡೆಯುವಂತ ಘಟನೆಗಳು ನಾವು ಕಣ್ಣಾರೆ ಕಂಡ ಮೇಲೆ ಅಥವಾ ಅದನ್ನು ನಾವು ನೋಡಿದ ಮೇಲೆ, ನಾವು ನಮ್ಮ ಜೀವಿತದಲ್ಲಿ ಸಂಭವಿಸಿದ ಮೇಲೆ ನಾವು ಎಚ್ಚೆತ್ತುಕೊಳ್ಳಬೇಕು. ನಾವು ಎಚ್ಚೆತ್ತುಕೊಳ್ಳಲಿಲ್ಲ ಅಂತ ಹೇಳಿದ್ರೆ ನಮ್ಮ ಜೀವಿತದಲ್ಲಿ ನಷ್ಟ ಉಂಟಾಗ್ತದೆ, ಕೇಡು ಉಂಟಾಗ್ತದೆ, ತೊಂದರೆ ಉಂಟಾಗ್ತದೆ, ಸಮಸ್ಯೆಗಳೆದುರಾಗಿ ಬರ್ತದೆ. ಆದುದರಿಂದ ನಾವು ಯಾವತ್ತಿಗೂ ಎಚ್ಚೆತ್ತುಕೊಳ್ಳಬೇಕು. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಾವು ಈ ಒಂದು ವಿಚಾರದಲ್ಲಿ ಸಂಸೋನನ ಜೀವಿತವನ್ನ ನಾವು ಉದಾಹರಣೆಯಾಗಿ ತೆಗೆದುಕೊಳ್ಳೋಣ. ಯಾಕಂತಂದ್ರೆ ಸಂಸೋನನು ದೇವರಿಂದ ಅಭಿಷೇಕಿಸಲ್ಪಟ್ಟಂತವನು, ದೇವರಿಂದ ದೇವರಿಂದ ಅವನು ನೇಮಿಸಲ್ಪಟ್ಟಂತವನು. ಯಾಕಂತ ಹೇಳಿದ್ರೆ ಇಸ್ರಾಯೇಲರು ಫಿಲಿಷ್ಟಿಯರ ಒಂದು ವಶದಲ್ಲಿ ಅವರು ಇರುವಾಗ ದೇವರು ಆ ಫಿಲಿಷ್ಟಿಯರಿಂದ ಇಸ್ರಾಯೇಲನ್ನ ಬಿಡಿಸಲಿಕ್ಕೋಸ್ಕರವಾಗಿ, ಜನಗಳನ್ನು ಬಿಡಿಸಲಿಕ್ಕಾಗಿ ದೇವರು ಸಂಸೋನನನ್ನ ಆ ಆ ಒಂದು ಬಿಡುಗಡೆಗಾಗಿ ನೇಮಿಸುವಂತದನ್ನ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವರ ಮಕ್ಕಳೇ, ನಾವು ಈ ಒಂದು ಆ ನ್ಯಾಯಸ್ಥಾಪಕರು ಹದಿಮೂರನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ನಲವತ್ತು ವರ್ಷಗಳ ಕಾಲ ಇಸ್ರಾಯೇಲ್ ಫಿಲಿಷ್ಟಿಯರ ಕೈಯಲ್ಲಿದ್ರಂತೆ. ಆದ್ರಿಂದ ಇವರನ್ನ ತಪ್ಪಿಸಲಿಕ್ಕಾಗಿ ಸಂಸೋನನ್ನ ದೇವರು ಕರೆಯುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ನಾವಿಲ್ಲಿ ನಾವು ನೋಡ್ತಿದ್ದೀವಿ ಎರಡನೇ ವಚನ, ಹದಿಮೂರನೇ ಅಧ್ಯಾಯ ಎರಡನೇ ವಚನದಲ್ಲಿ ನಾವು ವಾಕ್ಯ ಓದಬೇಕಾದ್ರೆ, ಚೋರ್ಗಾ ಎಂಬ ಊರಿನಲ್ಲಿ ದಾನ್ ಕುಲದವನಾದ ಮನೋಹ ಎಂಬ ಒಬ್ಬ ಮನುಷ್ಯನಿದ್ದನು. ಅವನ ಹೆಂಡತಿಯು ಬಂಜೆಯಾಗಿದ್ದರಿಂದ ಅವನಿಗೆ ಮಕ್ಕಳಿರ್ಲಿಲ್ಲ. ನೋಡ್ರಿ, ಈ ಇಸ್ರಾಯೇಲನ್ನು ಬಿಡಿಸೋದಕ್ಕೋಸ್ಕರವಾಗಿ ಮನೋಹನ ಒಂದು ಆ ಕುಟುಂಬದಿಂದ ಈ ಸಂಸೋನನ್ನು ತರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ದೇವರವನನ್ನ ಪ್ರತಿಷ್ಠಿಸಿದನು. ಮುಂಚಿತವಾಗಿಯೇ ದೇವದೂತನು ಮನೋಹನನ ಹೆಂಡತಿಗೆ ಹೇಳಿದರು. ಯಾಕಂದ್ರೆ ಐದನೇ ವಚನಕ್ಕೆ ನಾವು ಬರುವಾಕಾದ್ರೆ ಅಲ್ಲಿ ವಾಕ್ಯ ಹೇಳ್ತದೆ, ನೀನು ಗರ್ಭವತಿಯಾಗಿ ಏರುವ ಮಗನ ತಲೆಯ ಮೇಲೆ ಚೌರ ಕತ್ತಿಯನ್ನು ಉಪಯೋಗಿಸಬಾರದು, ಅವನು ಹುಟ್ಟಿಂದಿನಿಂದ ದೇವರಿಗೆ ಪ್ರತಿಷ್ಠಿತನಾಗಿರುವನು, ಇಸ್ರಾಯೇಲರು ಇಸ್ರಾಯೇಲರನ್ನು ಫಿಲಿಷ್ಟಿಯರ ಕೈಯಿಂದ ಬಿಡಿಸುವನು ಬಿಡಿಸುವುದಕ್ಕೆ ಪ್ರಾರಂಭಿಸುವನು ಅಂದನು. ನೋಡಿ, ದೇವರು ಅವನನ್ನು ಯಾತಕ್ಕೆ ಮನೋಹನನ ಸಂತಾನದಿಂದ ತರ್ತಾನೆ ಅಂತ ಹೇಳಿದ್ರೆ ಫಿಲಿಷ್ಟಿಯರಿಂದ ಇಸ್ರಾಯೇಲನ್ನು ಬಿಡಿಸಲಿಕ್ಕಾಗಿ. ಆದ್ರೆ ದೇವರು ಅವನನ್ನು ಹಾಗೇ ಅಭಿಷೇಕಿಸುತ್ತಾ ಇಸ್ರಾಯೇಲರನ್ನ ಕಾಯುತ್ತಾ ಅವನು ಬಂದನು. ಇಸ್ರಾಯೇಲರನ್ನ ಆ ಫಿಲಿಷ್ಟಿಯರ ಕೈಯಿಂದ ಬಿಡಿಸುತ್ತಾ ಬಂದನು. ಇವನು ಈ ಜನಾಂಗವನ್ನ ಇಪ್ಪತ್ತು ವರ್ಷಗಳ ಕಾಲ ಆಳಿದನು ಎಂಬುದನ್ನು ನಾವು ನೋಡ್ತೀವಿ. ಆದ್ರೆ ಪ್ರಿಯ ದೇವರ ಮಕ್ಕಳೇ, ಹದಿನಾರನೇ ಅಧ್ಯಾಯಕ್ಕೆ ಬರಬೇಕಾದ್ರೆ, ನ್ಯಾಯಸ್ಥಾಪಕರ ಹದಿನಾರನೇ ಅಧ್ಯಾಯಕ್ಕೆ ಬರ್ಬೇಕಾದ್ರೆ ನಾವು ನೋಡ್ತಿದ್ದೀವಿ ನಾಲ್ಕನೇ ವಚನದಲ್ಲಿ, ಅನಂತರ ಸಂಸೋನನು ಸುರೇಕ್ ತಗ್ಗಿನಲ್ಲಿ ವಾಸವಾಗಿದ್ದ ದೆಲೀಲಾ ಎಂಬ ಹೆಸರುಳ್ಳ ಒಬ್ಬ ಸ್ತ್ರೀಯನ್ನು ಮೋಹಿಸಿದನು ಎಂಬುದಾಗಿ. ನೋಡಿ, ಅವನು ಏನ್ ಮಾಡ್ದ? ಒಬ್ಬ ಸ್ತ್ರೀಯನ್ನ ಮೋಹಿಸಿದ ಅಥವಾ ಪ್ರೀತಿಸಿದ, ಅವಳ ವಶ ಆದಂತ ನಾವು ನೋಡ್ತಾ ಇದ್ದೀವಿ. ಅವಳು ಇವನನ್ನ ಮೋಹಿಸಿದ್ಲು. ಆದ್ರೆ ಯಾವಾಗ ಈ ಸುದ್ದಿ ಆ ಜನಗಳಿಗೆ ಗೊತ್ತಾಯ್ತೋ, ಆ ಆ ಫಿಲಿಷ್ಟಿಗೆ ಗೊತ್ತಾಯ್ತೋ, ಆ ಫಿಲಿಷ್ಟಿ ಎಲ್ಲರೂ ಸಹ ಇವಳ ಹತ್ರ ಬಂದ್ಬಿಟ್ಟು, ಅವನು ಅಷ್ಟೊಂದು ಆ ಶಕ್ತಿ ಸಾಮರ್ಥ್ಯ ಹೊಂದಿದಾನಲ್ಲ, ಅದ್ರ ಗುಟ್ಟು ಏನು ನೀನಂತ ತಿಳ್ಕೊಂಡು ನಮಗೆ ಹೇಳುದಾದ್ರೆ ನಿಮ್ಗೆ ಏನ್ ಮಾಡ್ತೀನಿ ನಾನು ಅಂತ ಹೇಳಿದ್ರೆ, ನಮ್ಮಲ್ಲಿ ಪ್ರತಿಯೊಬ್ಬನು ಏನ್ ಮಾಡ್ತಾನೆ, ನಿನಗೆ ಸಾವಿರದ ನೂರು ರೂಪಾಯಿ ಕೊಡ್ತೇನೆ ಎಂದು ಹೇಳುವಾಗ ಅವಳು ಹಣದ ಆಸೆಗೆ ಬಿದ್ದು ಸಂಸೋನನನ್ನ ಅವನ ಗುಟ್ಟು, ಆ ಆಶೀರ್ವಾದದ ಗುಟ್ಟು ಅಥವಾ ಜಯಿಸುವ ಗುಟ್ಟು, ಅಭಿಷೇಕದ ಗುಟ್ಟು ಏನು, ಎಲ್ಲಿದೆ ಎಂಬುದಾಗಿ ಅವರು ಅವಳು ಕೇಳ್ಕೊಳ್ಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಾವು ನೋಡ್ತಿದೀವಿ ಆರರ ವಚನಕ್ಕೆ ಬರ್ಬೇಕಾದ್ರೆ ಅವಳು ಕೇಳ್ತಿದ್ದಾಳೆ ಏನಂತ, ನಿನಗೆ ಇಂಥ ಮಹಾಶಕ್ತಿ ಹೇಗೆ ಬಂತು, ನಿನ್ನನ್ನು ಕಟ್ಟಿ ಕುಂದಿಸುವುದು ಹೇಗೆ ಎಂಬುದನ್ನು ದಯವಿಟ್ಟು ನನಗೆ ತಿಳಿಸು ಅನ್ನಲು. ನೋಡಿ, ಅವಳು ಹೇಳ್ತಾನೆ, ಎಲ್ಲಿಂದ ಬಂದದ್ದು ಈ ಶಕ್ತಿ? ನಿನ್ನ ಶಕ್ತಿಯನ್ನು ಕುಂದಿಸಬೇಕಾದ್ರೆ ಏನು ಇದಕ್ಕೆ ಉಪಾಯ ಅಂತ ಹೇಳುವಾಗ ಆ ಏಳನೇ ವಚನದಲ್ಲಿ ಹೇಳ್ತಾನೆ, ಕರುಳಿನ ಏಳು ಹಸಿ ತಂತಿಗಳಿಂದ ನನ್ನನ್ನು ಕಟ್ಟಿದರೆ ನಾನು ಬಲಹೀನನಾಗಿ ಬೇರೆ ಮನುಷ್ಯನಂತಾಗುವನೆಂದು ಹೇಳಿದ. ಆದ್ರೆ ಅಲ್ಲಿ ಏನ್ ಮಾಡ್ತಾಳೆ ಅವಳು ಅಂತ ಹೇಳಿದ್ರೆ, ಅವನು ಹೇಳಿದ ಪ್ರಕಾರ ಫಿಲಿಷ್ಟಿಯರ ಪ್ರಭುಗಳನ್ನ ಆ ತಂದು ಅವಳಿಗೆ ಕೊಡ್ತಾಳೆ. ಆ ಒಂದು ಕೊಡುವಾಗ ಅವರು ಏನು ಮಾಡ್ತಾರೆ, ಹೊಂಚು ಹಾಕುವವರನ್ನು ಕೋಣೆ ಒಳಗೆ ಇಡ್ತಾರೆ. ಅವ್ರು ಬಂದು ಅವನು ಕಟ್ಟುವಾಗ ಫಿಲಿಷ್ಟಿಯರು ಬಂದ ತಕ್ಷಣ ಅಂದ್ರು ಅಂತ ತಕ್ಷಣನೇ ಅವನು ಅದನ್ನ ಕಿತ್ತು ಬಿಡ್ತಾನೆ.
ಅವಾಗ ಅವನಿಗೆ ಅರಿವಾಗ್ಬೇಕಾಗಿತ್ತು, ತಿಳ್ಕೊಳ್ಬೇಕಾಗಿತ್ತು, ಇವಳು ನನ್ನನ್ನು ಮೋಸ ಮಾಡ್ತಾಳೆ, ಇವಳಿಂದ ನನಗೆ ಕೇಡಿದೆ, ಇವಳಿಂದ ನನಗೆ ತೊಂದರೆ ಇದೆ, ಇವಳಿಂದ ನನಗೆ ಆಪತ್ತಿದೆ ಅಂತ ಅವನು ಎಚ್ಚೆತ್ತುಕೊಳ್ಬೇಕಾಯ್ತು. ಮೊದಲನೇ ಬಾರಿ ಮಾಡಿದಾಗ ಸಹ ಹಾಗೆ ಮಾಡಿದಾಗ ಅವನು ಸುಮ್ಮನೆ ಆದ. ಈಗ ಎರಡನೇ ಬಾರಿಗೆ ಬಂದಿದ್ದಾರೆ. ಎರಡನೇ ಬಾರಿನೂ ಅವಳು ಕೇಳುವಾಗ ಅಲ್ಲಿ ಹನ್ನೊಂದನೇ ವಚನದಲ್ಲಿ ಹೇಳ್ತಿದ್ದಾನೆ, ಯಾವುದಕ್ಕೂ ಉಪಯೋಗಿಸದ ಹೊಸ ಹಗ್ಗಗಳಿಂದ ನನ್ನನ್ನು ಕಟ್ಟಿದರೆ ನಾನು ಶಕ್ತಿ ಕುಂದಿ ಹೋಗ್ತದಂತ ಹೇಳುವಾಗ, ಬಲಹೀನನಾಗ್ತೇನೆ ಎಂದು ಹೇಳುವಾಗ, ಬೇರೆ ತರ ಮನುಷ್ಯರ ತರ ಆಗ್ತೇನೆ ಅಂತ ಹೇಳುವಾಗ ಅದನ್ನೂ ಅವಳು ಮಾಡ್ತಾಳೆ. ಅವಾಗ ಅವನು ಕಟ್ಟನ್ನು ಕಿತ್ಕೊಂಡು ಬರುವಂತದನ್ನ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವ್ರ ಮಕ್ಕಳೇ, ಎರಡನೇ ಸಾರಿನೂ ಅವನು ಎಚ್ಚೆತ್ಕೊಳ್ಳಿಲ್ಲ. ಮೂರನೇ ಬಾರಿ ನಾವು ನೋಡ್ತಾ ಇದ್ದೀವಿ. ಮೂರನೇ ಬಾರಿ ಆ ದಲೀಲ್ ಆ ದೆಲೀಲಳು ಸಂಸೋನನಿಗೆ ತಿರುಗಿ ವಂಚಿಸಿದ. ವಂಚನೆ ಮಾಡುವಾಗ್ಲೂ ಸಹ, ಮೋಸ ಮಾಡುವಾಗ್ಲೂ ಸಹ ಅನೇಕ ಸಾರಿ ನಾವೇನ್ ಮಾಡ್ತೀವಿ, ಮೋಸ ಹೋಗ್ತಾನೆ ಇರ್ತೀವಿ, ವಂಚನೆಗೆ ಒಳಗಾಗ್ತಾನೆ ಇರ್ತೀವಿ, ಎಚ್ಚೆತ್ತುಕೊಳ್ಳಲ್ಲ. ಎರಡನೇ ಬಾರಿ ಮಾಡಿದಾಗ್ಲೂ ಎಚ್ಚೆತ್ತುಕೊಳ್ಳಿಲ್ಲ. ಮೂರನೇ ಬಾರಿ ಹೇಳ್ತಾ ಇದ್ದಾಳೆ. ಮೂರನೇ ಬಾರಿ ಅವನೇನು ಮಾಡ್ತಾನೆ, ನನ್ನ ತಲೆಗೂದಲಿನ ಏಳು ಜಡೆಗಳನ್ನು ಮಗ್ಗದಲ್ಲಿ ನೇಯ್ದರೆ ಸಾಕು, ನಾನು ಹಂಗ ಆಗ್ತೀನಿ ಅಂತ ಹೇಳುವ, ಏ ಬಲಹೀನ ಆಗ್ತೀನಿ ಅಂತ ಹೇಳಿದ್ರೆ. ಮೂರನೇ ಬಾರಿ ಸಹ ಅವನು ಅವಳು ಏನ್ ಮಾಡ್ತಾಳೆ, ಆ ರೀತಿ ಮಾಡಿದಾಗ ಅದನ್ನ ಕಿತ್ಕೊಂಡು ಬರ್ತಾನೆ. ನೋಡಿ, ಮೂರು ಬಾರಿ ಅವಳು ಮಾಡಿದಾಗ್ಲೂ, ವಂಚಿಸಿದಾಗ್ಲೂ, ಮೋಸ ಮಾಡಿದಾಗ್ಲೂ ಸಹ ಸಂಸೋನನ್ನು ಎಚ್ಚೆತ್ತುಕೊಳ್ಳಿಲ್ಲ. ಪ್ರಿಯ ದೇವರ ಮಕ್ಕಳು, ನಾವು ಸಹ ಎಷ್ಟೋ ಸಾರಿ ಈ ತರ ಮೋಸ ಹೋಗ್ತಾ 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 ಇರುವಾಗ ಸಹ ನಾವು ಎಚ್ಚೆತ್ತುಕೊಳ್ಳಲ್ಲ. ದೇವರ ವಿಚಾರದಲ್ಲಿ, ದೇವರ ಕಾರ್ಯದ ವಿಷಯದಲ್ಲಿ, ಸೇವೆಯ ವಿಷಯದಲ್ಲಿ, ಆತ್ಮಿಕ ವಿಷಯದಲ್ಲಿ, ಪ್ರಾರ್ಥನೆ ವಿಷಯದಲ್ಲಿ, ಆರಾಧನೆ ವಿಷಯದಲ್ಲಿ, ಸಭೆ ವಿಷಯದಲ್ಲಿ, ನಮ್ಮ ಅಭಿವೃದ್ಧಿ ವಿಷಯದಲ್ಲಿ ನಾವು ಅನೇಕ ಸಾರಿ ಅನೇಕರು ನಮ್ಮನ್ನು ಈ ದಲೀಲೆಯ ತರ ವಂಚಿಸುವಂತ, ಮೋಸ ಮಾಡುವಂತ, ನಮ್ಮನ್ನ ಆ ಒಂದು ಆ ಸತ್ಯ ಮಾರ್ಗದಿಂದ ಭ್ರಷ್ಟರನ್ನಾಗಿ ಮಾಡುವಂತ, ದೇವರಿಂದ ಅಗಲಿಸುವಂತ ಅನೇಕ ಕಾರ್ಯಗಳು ನಮ್ಮ ಕಣ್ಣು ಮುಂದಿಗೆ ಬಂದಾಗಲೂ ಸಹ ನಾವು ಎಚ್ಚೆತ್ತುಕೊಳ್ಳಲ್ಲ. ನಾವು ಸಹ ಸಂಸೋನ ತರ ನಾವು ಸಹ ಏನ್ ಮಾಡ್ತೀವಿ, ಎಚ್ಚೆತ್ತುಕೊಳ್ಳದೆ ನಾವು ಅನೇಕ ಸಾರಿ ಆ ಬುದ್ಧಿಹೀನರಾಗ್ಬಿಡ್ತೀವಿ. ನಾಲ್ಕನೇ ಬಾರಿ ಅವಳ ಕಾಟಕ್ಕೆ ಅವನೇನ್ ಮಾಡ್ತಾನೆ, ಸತ್ಯ ಹೇಳ್ಬಿಡ್ತಾನೆ. ನಾಲ್ಕನೇ ಬಾರಿ ಏನ್ ಮಾಡ್ತಾನೆ, ಸತ್ಯ ಹೇಳ್ಬಿಡ್ತಾನೆ. ಅವನೇನ್ ಹೇಳ್ತಾನೆ ಅಂತಂದ್ರೆ, ನನ್ನ ತಲೆ ಮೇಲೆ, ಈ ಹದಿನೇಳನೇ ವಚನದಲ್ಲಿ, ಚೌರ ಕತ್ತಿಯು ನನ್ನ ತಲೆಯ ಮೇಲೆ ಬಂದಿಲ್ಲ, ನಾನು ಮಾತುಗರ್ಭದ ಮಾತುಗರ್ಭ ಆ ಬಿಟ್ಟಂದಿನಿಂದಲೇ ದೇವರಿಗೆ ಪ್ರತಿಷ್ಠಿತನಾದನು. ನನ್ನ ತಲೆಯನ್ನು ಚೌರ ಮಾಡುವುದಾದರೆ ನನ್ನ ಶಕ್ತಿ ಹೋಗುವುದು ಮತ್ತು ನಾನು ಬಲಹೀನನಾಗಿ ಬೇರೆಯವರಂತಾಗುವನು ಎಂದು ತನ್ನ ಗುಟ್ಟನ್ನೆಲ್ಲ ಆಕೆ ಮುಂದೆ ಬಿಚ್ಚಿಟ್ಬಿಟ್ಟ. ಪ್ರಿಯ ದೇವರ ಮಕ್ಕಳೇ, ಏನು ಆಶೀರ್ವಾದದ ಗುಟ್ಟೇನು, ಅಭಿಷೇಕದ ಗುಟ್ಟೇನು, ನಮ್ಮ ನಡೆಸುವಿಕೆ ಗುಟ್ಟೇನು, ಆತ್ಮನ ಆ ವರದ ಗುಟ್ಟೇನು ಎಂಬುದಾಗಿ ನಾವು ಯಾವಾಗ ನೋಡು ಅವಳ ಹತ್ರ ಎಲ್ಲವನ್ನೂ ಹೇಳ್ಕೊಂಡ್ಬಿಡ್ತೀವಿ. ಅವತ್ತು ಸಹ ಅವಳು ಸಹ ಆ ಸರ್ಪದ ಮುಂದೆ ಯಾವ ಹಣ್ಣನ್ನು ತಿನ್ನಬಾರ್ದು ಎಂದು ಕೇಳುವಾಗ ಅವಳು ಎಲ್ಲ ಹೇಳ್ದ, ಅದನ್ನ ಮುಟ್ಟಲು ಕೊಡುದು, ನೋಡ್ಲು ಕೊಡುದು, ಏನ್ ಮಾಡ್ಲು ಕೊಡುದು ಅಂತ ಹೇಳ್ಬಿಟ್ಲು. ನೀವು ಹೇಳುವಂತ, ನಾನು ಹೇಳುವಂತ ಕೆಲವೊಂದು ವಿಷಯಗಳನ್ನ, ರಹಸ್ಯಗಳನ್ನ ನಾವು ಯಾವತ್ತೂ ಸಹ ಬಿಟ್ಟುಕೊಡಬಾರ್ದು ಆತ್ಮಿಕ ವಿಚಾರದಲ್ಲಿ.
ಯಾವಾಗ ಅವನು ಬಿಟ್ಟುಕೊಟ್ನೋ ಬಂದು ಅವನು ಕಟ್ ಮಾಡಿದ್ರು, ಅವರ ಶಕ್ತಿ ಕುಂದಿ ಹೋಯ್ತು. ಅವನನ್ನು ಹಿಡಿದು ಕಣ್ಣು ಕಿತ್ತಾಕ್ಬಿಟ್ರು. ಪ್ರಿಯ ದೇವ್ರ ಮಕ್ಕಳೇ, ಇವತ್ತು ಸಹ ನೀವು ನಾನಾಗ್ಲಿ ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ಸಂಸೋನನಿಗೆ ಸಂಭವಿಸಿದ ಘಟನೆ ಆ ನಮ್ಮ ಜೀವನಗಳಲ್ಲಿ ನಡೀತದೆ. ಆತ್ಮಿಕ ವಿಚಾರದಲ್ಲಿ ನಾವು ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳಿದ್ರೆ, ದೇವರ ವಿಷಯದಲ್ಲಿ ನಾವು ಎಚ್ಚರಿಕೆ ವಹಿಸಲಿಲ್ಲ ಅಂತ ಹೇಳಿದ್ರೆ, ದೇವರ ಕಾರ್ಯದ ವಿಷಯದಲ್ಲಿ ನಾವು ಮುಗ್ಗರಿಸುವುದಾದ್ರೆ, ಇಲ್ಲಿ ನಾವು ನೋಡ್ತೀವಿ, ಯಾವಾಗ ಅವನ ತಲೆಯನ್ನು ಬೋಳಿಸಿದ್ರು ಅಥವಾ ಆ ಕೂದಲು ಕಟ್ಟು ಮಾಡಿದ್ರು, ನಾವು ನೋಡ್ತೀವಿ ಅವನು ದುರ್ಬಲ ಪಡಿಸಿದ್ರು ಅಂತ. ಅವನನ್ನು ದುರ್ಬಲ ಪಡಿಸಿದ್ರು, ಅವನ ಶಕ್ತಿಯೆಲ್ಲ ಹೋಯ್ತು. ಮಾತ್ರವಲ್ಲ, ಅವನಿದ್ದ ಆತ್ಮನ ಅಭಿಷೇಕ ಹೋಯ್ತು, ಪವಿತ್ರಾತ್ಮನ ಬಲ ಹೋಯ್ತು, ಅವನು ಬೇರೆ ಮನುಷ್ಯರ ತರ ಆದ, ಅವನಿಗೆ ಕೊಡಲ್ಪಡಂತ ಅಭಿಷೇಕ ಹೋಯ್ತು, ಅವನಿಗೆ ಕೊಡಲ್ಪಡಂತ ದೇವರ ಬಲ ಹೋಯ್ತು, ದೇವರ ಶಕ್ತಿ ಹೋಯ್ತು, ಆ ಸಾಮರ್ಥ್ಯ ಹೋಯ್ತು, ದೇವರ ಸಾನ್ನಿಧ್ಯ ಹೋಯ್ತು, ದೇವರ ಪ್ರಸನ್ನತೆ ಹೋಯ್ತು, ಹಾಳಾಗಿ ಹೋಯ್ತು. ಇವತ್ತು ಅವನು ಬಲಹೀನನಾಗಿ ಏನಾಗ್ಬಿಟ್ಟ, ನಾಶವಾಗಿ ಹೋಗ್ಬಿಟ್ಟ. ಪ್ರಿಯ ದೇವರು, ಆ ಫಿಲಿಷ್ಟಿಯರು ಏನಾಯ್ತು, ಅವನನ್ನ ಹಿಡಿದು ಆ ಕಣ್ಣು ಎರಡು ಕಣ್ಣನ್ನು ಕಿತ್ತು ಬಿಟ್ರು. ಕಿತ್ತು ಅವ್ರು ಹೇಳ್ತಿದ್ದಾರೆ ಏನಂತ ಹೇಳಿದ್ರೆ, ಶತ್ರುವಾದ ಸಂಸೋನನು ಇಪ್ಪತ್ತ ಮೂರನೇ ವಚನದಲ್ಲಿ ನಮ್ಮ ಕೈಗೆ ಒಪ್ಪಿಸಿದ ನಮ್ಮ ದೇವರಾದ ದಾಗೋನನಿಗೆ ಮಹಾಯಜ್ಞಗಳನ್ನು ಅರ್ಪಿಸಿ ಸಂತೋಷ ಪಡಬೇಕೆಂದು ಫಿಲಿಷ್ಟಿಯರ ಪ್ರಭುಗಳು ಕೂಡಿ ಬಂದರು. ನೋಡಿ ಪ್ರಿಯ ದೇವ್ರ ಮಕ್ಕಳು, ಇವತ್ತೇನಾಗ್ತದೆ, ನಿನ್ನಲ್ಲಿದ್ದಂಥ ಅಭಿಷೇಕ ಹೋಯ್ತು, ನಿನ್ನಲ್ಲಿದ್ದ ಆತ್ಮನ ಬಲ ಹೋಯ್ತು, ನಿನ್ನಲ್ಲಿದ್ದ ದೇವರ ಶಕ್ತಿ ಹೋಯ್ತು, ನಿನ್ನ ಪ್ರಾರ್ಥನೆ ಹೋಯ್ತು, ಆತ್ಮಿಕ ಕಾರ್ಯ ಹೋಯ್ತು. ಇದನ್ನ ಲೋಕದ ಜನ ನೋಡುವಾಗ ನಿನ್ನನ್ನು ನೋಡಿ ಅವ್ರು ಗೇಲಿ ಮಾಡ್ತಿದ್ದಾರೆ. ದೇವರ ನಾಮ ಅವಮಾನ, ದೇವರ ನಾಮ ಅವಮಾನ. ಪ್ರಿಯ ದೇವರ ಮಕ್ಕಳೇ, ನಿನ್ನ ನಂಬಿದಂತ ದೇವರು, ನೀನು ಆರಾಧಿಸಿದ ದೇವರಿಗೆ ಇವತ್ತು ದೂಷಣೆ, ಅವಮಾನ, ಅಪಮಾನ ಅನ್ಯ ಜನಗಳಿಂದ ಇವತ್ತು ದೇವರ ಕುರಿತಾಗಿ ಅವಹೇಳನಕಾರಿಯಾದಂತ ಮಾತು. ಅವ್ರು ಹೇಳ್ತಾರೆ, ಏ ನನ್ನ ದೇವರು ದೊಡ್ಡವನು, ದಾಗೋನನೇ ದೊಡ್ಡವನು, ನಾ ದೋ ದಾಗೋನನು ಈ ಶತ್ರುವನ್ನ ನನ್ನ ಕೈ ಕೊಟ್ಟುಬಿಟ್ಟೆ ಅಂತ ಅವ್ರು ಖುಷಿ ಪಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ನೀನು ಎಚ್ಚೆತ್ತುಕೊಳ್ಳಲಿಲ್ಲ, ನಾನು ಎಚ್ಚೆತ್ತುಕೊಳ್ಳಲಿಲ್ಲ ಅಂತ ಹೇಳ್ತಾರೆ. ಪ್ರಿಯ ದೇವ್ರ ಮಕ್ಕಳೇ, ಬಹಳ ಕಷ್ಟವನ್ನ ನಾವು ಅನುಭವಿಸ್ಬೇಕು. ಕೊನೆಗೆ ಅವನಿಗೆ ಆದದ್ದು ಏನಂತೆ, ಕಣ್ಣು ಕಿತ್ತಲ್ಪಡ್ತು, ಅವನು ಮರಣವನ್ನು ಹೊಂದಿದ್ದನು. ಎಂಥ ಮರಣ! ಆ ಜನಗಳ ಮಧ್ಯದಲ್ಲಿ ಅವನು ಸಹ ಸಾಯಬೇಕಂತ ಪರಿಸ್ಥಿತಿ ಬಂತು. ಪ್ರಿಯ ದೇವರ ಮಕ್ಕಳೇ, ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೀವಿ. ಎರಡು ಪೂರ್ವಕಾಲ ವೃತ್ತಾಂತ ಹದಿನೆಂಟನೇ ಅಧ್ಯಾಯವನ್ನು ನಾವು ಓದುವಾಗ ಅಲ್ಲಿ ಸಹ ಅಹಾಬನನ್ನ ಕುರಿತು ನಾವು ನೋಡ್ತಾ ಇದ್ದೀವಿ. ರಾಮದ್ ಗಿಲ್ಯದ್ಗೆ ಯುದ್ಧಕ್ಕೆ ಹೋಗಬೇಕೋ ಬೇಡ ಅಂತ ಹೇಳ್ಬಿಟ್ಟು ಆ ಒಂದು ಆ ಸುಳ್ಳು ಪ್ರವಾದಿಗಳು ಕೇಳುವಾಗ ಅನೇಕರು ನೀನು ಹೋಗ್ಬೋದಂತ ಪ್ರೇರೇಪಿಸಿದ್ರು. ಆದ್ರೆ ಮೀಕಾ ಯಾಹುವನ್ನು ಕರೆಯುವಾಗ ಅವನು ಹೇಳ್ತಾನೆ, ಕುರುಬನಿಲ್ಲದ ಕುರಿಗಳಾಗಿ ಚೆದರಿ ಹೋಗೋದಂತ ನೋಡ್ತಾ ಇದ್ದೀನಿ, ನೀವು ಹೋಗ್ಬೇಡ ಅಂತ ಹೇಳಿದ್ರೆ ಆ ಮಿ ಆ ಪ್ರವಾದಿಯ ಮಾತನ್ನು ಅವನು ಕೇಳದೆ ತಿರಸ್ಕರಿಸಿ ಧಿಕ್ಕರಿಸಿ ಅವನು ಹೋದ ಕಾರಣವಾಗಿ ಆ ಯುದ್ಧದಲ್ಲಿ ಅವನು ಸತ್ತು ಹೋದನು. ಪ್ರಿಯ ದೇವರ ಮಕ್ಕಳೇ, ಇವತ್ತೆಷ್ಟೋ ಸಾರಿ ಸೇವಕರ ಮುಖಾಂತರ ದೇವರು ಎಚ್ಚರಿಸ್ತಾರೆ, ಸೇವಕರ ಮುಖಾಂತರ ಆಲೋಚನೆ ಕೊಡ್ತಾರೆ, ಸೇವಕರ ಮುಖಾಂತರ ಮಾರ್ಗ ತೋರಿಸ್ತಾರೆ, ಸೇವಕರ ಮುಖಾಂತರ ನಿಮಗೆ ತಿಳುವಳಿಕೆ ಕೊಡ್ತಾರೆ. ಆದ್ರೆ ಸೇವಕರಿಂದ ಬರುವಂತ ಮಾತುಗಳನ್ನ, ದೇವರ ಪ್ರವಾದಿಗಳಿಂದ ಬರುವಂತ ಮಾತುಗಳನ್ನ ನಾವು ಕೇಳದೆ ನಮ್ಮ ಸ್ವಂತ ಬುದ್ಧಿಯಿಂದ ಅನೇಕರು ಮೋಸ ಮಾಡುವಂತ ವಂಚಿಸುವವರ ಮಾತುಗಳಿಗೆ ಒಳಗಾಗಿ ಆ ದುರಾತ್ಮೆಗೆ ನಾವು ಒಳಪಟ್ಟು ಇವತ್ತು ನಮ್ಮ ಪ್ರಾಣಗಳನ್ನು ನಷ್ಟಪಡಿಸ್ಕೊಳ್ತೀವಿ. ಕೊಟ್ಟಂತ ಸೇವೆನ ಹಾಳು ಮಾಡ್ಕೊಳ್ತಿದ್ವಿ, ಕೊಟ್ಟಂತ ಅಭಿಷೇಕವನ್ನು ಹಾಳು ಮಾಡ್ಕೊಳ್ತೀವಿ, ಕೊಟ್ಟಂತ ವರದಾನಗಳನ್ನ ಹಾಳು ಮಾಡ್ಕೊಳ್ತೀವಿ, ಕೊಟ್ಟಂತ ದೇವರ ಬಲವನ್ನು ನಾವು ಕಳ್ಕೊಳ್ತಿದ್ದೀವಿ, ಪವಿತ್ರಾತ್ಮ ನಡೆಸುವಿಕೆಯಿಂದ ನಾವು ದೂರ ಆಗ್ತಿದ್ವಿ. ನಮ್ಮನ್ನೇ ನಾವು ಎಚ್ಚೆತ್ತುಕೊಳ್ಳಬೇಕು. ಅನೇಕ ವಿಷಯಗಳು ದೇವರಿಗೆ ವಿರುದ್ಧವಾದ ಕಾರ್ಯಗಳು ನಡೀತಾ ಇದೆ ಅಂತ ಹೇಳುವಾಗ ನೀನು ಎಚ್ಚೆತ್ತುಕೊಳ್ಳಬೇಕು. ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳಿದ್ರೆ ಸಂಸೋನನ ಹಾಗೆ ನಷ್ಟವನ್ನು ನಾವು ಅನುಭವಿಸ್ಬೇಕಾಗ್ತದೆ. ಅಹಾಬನ ಹಾಗೆ ನಾವು ನಾಶವಾಗಿ ಹೋಗ್ಲಿಕ್ಕೆ ಆಗ್ತದೆ. ಆದ್ರಿಂದ ಈ ವಾಕ್ಯವನ್ನು ಕೇಳಿದ ದೇವ ಜನರೇ, ನಿಮ್ಮನ್ನು ನೀವು ಎಚ್ಚೆತ್ತಿಸ್ಕೊಳ್ರಿ, ನಿಮ್ಮನ್ನು ನೀವು ಎಚ್ಚರ ಪಡಿಸ್ಕೊಳ್ರಿ. ದೇವರಿಂದ ಅಗಲಿಸುವಂತ, ದೇವರಿಂದ ದೂರ ಮಾಡುವಂತ, ಆತ್ಮ ಅಭಿಷೇಕದಿಂದ ಹಾಳು ಮಾಡುವಂತ ಸೈತಾನನ ಸಮಾಜದವರು, ಸೈತಾನನ ಕ್ರಿಯೆಗಳು ನಮ್ಮೊಳಗೆ ಕಾರ್ಯ ಮಾಡ್ತಿದ್ದಾಗಲೇ ನೀನು ಎಚ್ಚೆತ್ತುಕೊಂಡು ನಿನ್ನನ್ನು ನೀನು ತಗ್ಗಿಸಿಕೊಂಡು ಅದರಿಂದ ದೂರವಾಗ್ ವಾಗ್ಲಿಲ್ಲ ಅಂತ ಹೇಳಿದ್ರೆ ನಿನಗೆ ನಷ್ಟ ಖಂಡಿತ. ಆದುದರಿಂದ ಈ ಮುಂಜಾನೆ ವಾಕ್ಯವನ್ನು ಕೇಳಿದಂತ ಪ್ರಿಯರೇ, ನಮ್ಮನ್ನು ನಮ್ಮ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಈ ವಾಕ್ಯವನ್ನು ಕೇಳಿದಂತ ಎಲ್ಲ ಪ್ರಿಯ ನನ್ನ ವೀಕ್ಷಕರನ್ನು ಆಶೀರ್ವದಿಸು. ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಳುವಂತ ಸಾಮರ್ಥ್ಯ ಆತ್ಮಿಕ ಕಾರ್ಯಗಳಲ್ಲಿ, ದೇವರ ಕಾರ್ಯದಲ್ಲಿ ಯಾವುದೇ ಕಾರಣಕ್ಕೆ ಅಲಸ್ಯಗಾರರಾಗಂತೆ ಕಾಪಾಡು. ಎಲ್ಲಿ ಬಿದ್ದಿದಾರೋ ಅದನ್ನ ನೆನಪು ಮಾಡಿ ತಿರುಗಿ ಅಲ್ಲಿಂದ ಅವರು ಎದ್ದೇಳುವಂತೆ, ಸ್ಥಿರವಾಗಿ ನಿಲ್ಲುವಂತೆ ಸಹಾಯ ಮಾಡು. ಯಾಕಂದ್ರೆ ಆ ಪ್ರಕಟಣೆ ಎರಡನೇ ಐದರ ವಚನದಲ್ಲಿ ಸಹ ನಿನ್ನ ವಾಕ್ಯ ಹೇಳ್ತದೆ, ಎಲ್ಲಿಂದ ಬಿದ್ದಿದೆ ಅಲ್ಲಿಂದ ನೀನು ಎದ್ದೇಳೆಂದಾಗಿ. ಹೌದು, ಪ್ರತಿಯೊಬ್ಬರು ತಮ್ಮನ್ನು ಎಚ್ಚರಿಸಿಕೊಂಡು, ತಮ್ಮ ಎಚ್ಚೆತ್ತುಕೊಂಡು ಕರ್ತನಿಗಾಗಿ ಉಪಯೋಗಿಸಲ್ಪಡುವಂತೆ ಸಹಾಯ ಮಾಡು. ನಿನ್ನ ಮಹಿಮೆಯಲ್ಲಿ ಯೇಸು ನಾಮದ ತಂದೆ, ಆಮೇನ್, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.